ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Pandit Jawaharlal Nehru prabandha. ಈ ಒಂದು Pandit Jawaharlal Nehru prabandha ದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. Pandit Jawaharlal Nehru ನವೆಂಬರ್ 14ರಂದು 1889 ಅಲಹಾಬಾದ್ನಲ್ಲಿ ಜನಿಸಿದರು. ಅವರು ತಮ್ಮ ಆರಂಭಿಕ ಶಿಕ್ಷಣವನ್ನು ಮನೆಯಲ್ಲೇ ಖಾಸಗಿ ಶಿಕ್ಷಕರಿಂದ ಪಡೆದರು. ತಮ್ಮ 15ನೇ ವಯಸ್ಸಿನಲ್ಲಿ ಅವರು ಇಂಗ್ಲೆಂಡ್ ತೆರಳಿದರು. ವಿವರಣೆ: Pandit Jawaharlal Nehru ಸೆಪ್ಟೆಂಬರ್ 1923ರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಸಾಮಾನ್ಯ ಕಾರ್ಯದರ್ಶಿಯಾದರು. 1926ರಲ್ಲಿ ಅವರು ಇಟಲಿಯ ಸ್ವಿಟ್ಜರ್ಲೆಂಡ್, ಬೆಲ್ಜಿಯಂ, ಜರ್ಮನಿ ಮತ್ತು ರಷ್ಯಾ ರಾಷ್ಟ್ರಗಳಿಗೆ ಪ್ರಯಾಣ ಬೆಳೆಸಿದರು. ಬೆಲ್ಜಿಯಂನಲ್ಲಿ ತುಳಿತಕ್ಕೊಳಗಾದ ರಾಷ್ಟ್ರೀಯವಾದಿಗಳ Congress of the Oppressed Nationalist ಸಮಾವೇಶಕ್ಕೆ ಹಾಜರಾದರು. ಬಳಿಕ ಬ್ರುಸೆಲ್ಸ್ನಲ್ಲಿ ನಡೆದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿ ಅಧಿಕೃತ ಪ್ರತಿನಿಧಿಯಾಗಿ ಭಾಗವಹಿಸಿದರು. 1927ರಲ್ಲಿ ಮಾಸ್ಕೋದಲ್ಲಿ ನಡೆದ ಅಕ್ಟೋಬರ್ ಸಾಮಾಜಿಕ ಕ್ರಾಂತಿಯ ಅಕ್ಟೋಬರ್ ಸೋಷಿಯಲಿಸ್ಟ್ ರೆವಲ್ಯೂಷನ್ ದಶಮಾನೋತ್ಸವದಲ್ಲೂ ಭಾಗವಹಿಸಿದರು. 1926 ಪೂರ್ವಕಾಲದಲ್ಲಿ ನೆಹರು ಕಾಂಗ್ರೆಸ್ ಪಕ್ಷವನ್ನು ಸ್ವಾತಂತ್ರ್ಯದ ಗುರಿಗೆ ಕಟ್ಟಬದ್ಧವಾಗಿರಿಸುವಲ್ಲಿ ಮದ್ರಾಸ್ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿದ್ದರು. 1928ರಲ್ಲಿ ಸೈಮನ್ ಕಮಿಷನ್ ವಿರುದ್ಧ ಹೋರಾಟವೊಂದರ ನೇತೃತ್ವ ವಹಿಸಿದಾಗ ಲಕ್ನೋದಲ್ಲಿ ಅವರು ಲಾಠಿ ಚಾರ್ಜ್ಗೆ ಒಳಗಾದರು. 1928 ಆಗಸ್ಟ್ 29ರಂದು ಸರ್ವಪಕ್ಷ ಕಾಂಗ್ರೆಸ್ಗೆ ಹಾಜರಾದರು. ತಮ್ಮ ತಂದೆ ಶ್ರೀ ಮೋತಿಲಾಲ್ ನೆಹರು ಅವರು ಹೆಸರಿಡಲಾದ ಭಾರತೀಯ ಸಂವಿಧಾನಾತ್ಮಕ ಸುಧಾರಣೆಗಳ ನೆಹರು ವರದಿಯಲ್ಲಿ ಸಹಿದಾರರಲ್ಲಿ ಒಬ್ಬರಾಗಿದ್ದರು. ಅದೇ ವರ್ಷ ಭಾರತವನ್ನು ಬ್ರಿಟಿಷರಿಂದ ಸಂಪೂರ್ಣವಾಗಿ ಬೇರ್ಪಡಿಸುವ ಗುರಿ ಹೊಂದಿದ್ದರು. ಇಂಡಿಪೆಂಡೆನ್ಸ್ ಫಾರ್ ಇಂಡಿಯಾ ಲೀಗನ್ನು ನೆಹರು ಸ್ಥಾಪಿಸಿದರು ಮತ್ತು ಅದರ ಸಾಮಾನ್ಯ ಕಾರ್ಯದರ್ಶಿಯಾದರು. ಉಪಸಂಹಾರ: ದೇಶ ಮತ್ತು ಪ್ರಪಂಚ ಮೇಲೆ ಪ್ರಭಾವ ಬೀರಬಲ್ಲ ಕೆಲವೇ ವ್ಯಕ್ತಿಗಳಲ್ಲಿ ಇವರು ಒಬ್ಬರು. ಅವರ ಜನ್ಮ ದಿನವಾದ ನವೆಂಬರ್ 14ನ್ನು ಮಕ್ಕಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಅವರ ಶ್ರೇಷ್ಠ ಪಾತ್ರ, ಆದರ್ಶಗಳು ಮತ್ತು ಕಾರ್ಯಗಳು ನಮಗೆ ನೆನಪಿಸುತ್ತದೆ. ವಿನ್ಸ್ಟನ್ ಚರ್ಚಿಲ್ ಅವರ ಮಾತಿನಲ್ಲಿ ಅವರು ಭಯ ಸೇರಿದಂತೆ ಎಲ್ಲವನ್ನೂ ಗೆದ್ದಿದ್ದರು. ಜವಾಹರ್ಲಾಲ್ ನೆಹರು ಅವರಿಗೆ ಆಳವಾದ ದೃಷ್ಟಿಕೋನವೂ ಇತ್ತು. ಅವರು ಶ್ರೇಷ್ಠ ವಾಗ್ಮಿ ಮತ್ತು ಖ್ಯಾತಿಯ ಲೇಖಕರಾಗಿದ್ದರು. ಅವರು ದೇಶದ ಏಕತೆ ಮತ್ತು ಮನುಕುಲದ ಸ್ವಾತಂತ್ರ್ಯವನ್ನು ನಂಬಿದ್ದರು. ನಿಮಗೂ ಕೂಡ ಈ ಒಂದು Pandit Jawaharlal Nehru ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.